ಬಾತಾಯಿ ಸರಸ್ವತಿ ಕಂಠದಲ್ಲಿ ಮಾಡವಸ್ತಿ ವಿದ್ಯಾದಲ್ಲಿ ಶಮರಂತೆ ಬುದ್ಧಿ ಕೂಡ ನೀ ಬರ್ತಿ. ಏ
ಬೇಡುವ ಬಾಯಿ ತೆರೆದ
ಹಚ್ಚು
ಹಚ್ಚುವೇನೋ ಕಲಿಗೆ ನಿಶಾನಿ ಬೇರ
ಬಿರದ
ಆಗಿಯ ಗಾಗಿಯಗಾಗಿ ಆ
ಹಚ್ಚುವೇನ ಕಲಿಗೆ ನಿಶಾನೆ ಬೇರಾದ.
ಕಲಿಗೆ ನಿಶಾನಿ ಬೇರದ
ಗಾಗಿಯಗ ಗಾಗಿಯಗಾಗಿ ಆ
ಏ ನವಲಿನ ಮ್ಯಾಲ ನಿನ್ನ ಸ್ವಾರ ಕೊರಳ ಹೂವಿನ ಹಾರ. ಏ ನವಲಿನ ಮ್ಯಾಲ ನಿನ್ನ ಸ್ವಾರ ಕೊರಳ ಹೂವಿನ ಹಾರ.
ಎದೆ ಮ್ಯಾಲ ವಿನಾದ ಭಾರ ಮಾಡಿ ಸಂಬ ಸೋರ ಬ್ರಹ್ಮ ವಿಷ್ಣು ದೂರ ಗಾಗಿಯಗ ಗಾಗಿಯಗಾಗಿ ಆ
ಗಾಯನ ಮಾಡಿ ಸಂಬಸೂರ ಹೇಳಿ ಹೋದ
ಬ್ರಹ್ಮ ವಿಷ್ಣು ಕೇಳಿ ವಾರ.
ಹೇಳಿ ಹೋದ
ದೂರ ಗಾಗಿಯಗ ಗಾಗಿಯಗ ಗೀಯ
ಏ ಮೊದಲ ಮೂರ ಮಂದಿನ ಮಾಡಿದೆ ಉತ್ಪನ್ನ. ಏ ಮೊದಲ ಮೂರ ಮಂದಿನ ಮಾಡಿದೆ ಉತ್ಪನ್ನ ಬ್ರಹ್ಮ ವಿಷ್ಣು
ಮಹೇಶ್ವರನ
ಜಾಕಿ ಮಾಡಿ ಮನೆಯ
ಮಲಿಯ ಕೊಡಸಿದೆವ್ವ
ಇವರದ
ಮುರದ ಬಿಟ್ಟಿಗರವ, ಮುರದ ಬಿಟ್ಟಿಗರವ,
ಮುರದ ಬೆಟ್ಟೆಗಾರ ಗಂಡ ಹಾಡೋನು ಮುರದ ವಾಗಿಯಗ ಗಾಗಿಯಗ ಗೀಯ
ಮುರದ ಬಿಟ್ಟಿಗರವ.
ಇವರದ ಮುರದ ಬೆಟ್ಟೆಗಾರವ.
ವಾಗಿಯಗ ಗಾಗಿಯಗ ಗೀಯ
ಏ ಬಾಳಿಗೇರಿ ಊರು ಚಾನ ಬಸವಣ್ಣ ದಯ ಕರುಣ.
ಹೌದಾ?
ಏ ಬಾಳಿಗೇರಿ ಊರು ಚಾನ ಬಸವಣ್ಣ ದಯ ಕರುಣ ಮೇಯಲಾಲ.
ಹೇಳಿದ ಘನ್ನ ಮಿಯಾಲಾಲ ರಚನ
ವಾಸ್ತಾದ
ಮಸಿಬಿನಾಳ
ಓ ನಮ್ಮ ಠಿಕಾಣ ಆಗಿಯಗ ಗಾಗಿಯಗ ಗೀಯ
ಮಸಿಬಿನಾಳ ಊರು ನಮ್ಮ ಟೀಕ.
ಠಿಕಾಣ.
ಹಾ,
ಏನ್ ಹೇಳ್ತಾರ ಗಂಡ ಹಾಡವ್ರಿ?
ಏನು ಹೇಳಿಲ್ಲವ ಅವ್ರ?
ಹಾ ರೀ,
ಹಾ ಹಾ
ಪದಕ್ಕೇನು ತಳನೂ ಇಲ್ಲ ಬುಡನೂ ಇಲ್ಲ.
ಎಲ್ಲ ತಡ ಮಾಡ್ತಾರೆ ಬಿಡ ಅವ್ರು.
ಕೂತಾಗ ನಿತ್ತಾಗ ಎದ್ದಾಗ ಬಿದ್ದಾಗ ಹೋದಾಗ ಇದನ್ನ ಮಾಡಿ ಹೋಗ್ಯಾರ ಅವ್ರ.
ಹಾ ರೀ,
ಇರ್ಲಿ ಇರ್ಲಿ, ಮಾಡ್ಲೆ, ಬಂದಾಗ ಬಂದಾಗ ಮಾಡ್ತಾರೆ.
ಯಾಕಂದ್ರ ಇಲ್ಲಪ್ಪ, ಈಗ ವೈರಿ ಯಾವ ಲೆಕ್ಕಲೆ ಬರ್ತಾನ ನಾವು ಅದ ಲೆಕ್ಕಲೆ ಹೋಗ್ಬೇಕ.
ಹಾ, ಹಂಗ ಹೋಗ್ಬೇಕಲ್ಲ.
ಕರೆ ಇವ್ ಬೇರೆ ಹಿಡ್ದನ್ರಿ ಹಾದಿ.
ಹಾ, ಹೆಂಗ?
ಹಾ, ಭಕ್ತಿ ಸಾರಕ್ ಬಂದಾನ.
ಭಕ್ತಿ ಸಾರ ಅಂದ್ರೆ ಭಕ್ತಿ ಸಾರ, ಭಕ್ತಿ ಸಾರ ಚರಿತ್ರೆ.
ಕ್ಯಾಲಿ ಹೆಂಗ್ ಹಿಡ್ದಾರಿ? ಭಕ್ತಿ ಸಾರ ಚರಿತ್ರೆ ಹಿಡ್ದಾರ.
ಹಾ ಹಾ, ಹೌದು.
ಚರಿತ್ರೆ ಹಿಡಿ ನೀನು ಬಿ ಅವನ ಕೈಲಿ ನೇಗಲದಕ್ಕ ಚರಿತ್ರೆ ಅವನ್ ಹಿಡ್ದಾನ.
ಮತ್ತೆ ಅವ್ರು ಹೆಂಗ್ ಬರ್ತಾರ ಹಂಗ.
ಹಾ ರೀ.
ನೀನು ಹಿಡಿ ಚರಿತ್ರೆ ತೋರಿಸಿಕೊಟ್ಟ ಹಾದಿ ಐತಿ, ಅದಕ್ಕೇನ ಸಂಬಂಧ?
ಹಾ, ಮತ್ತೆ ಯಾವ್ದು ಮಾಡ್ತಾನ ಮುಂದ ಹಂಗ.
ಮುಂದ್ ನಾವ್ ಯಾವ ಲೆಕ್ಕಲೆ ಬರ್ತಾನ ಆ ಲೆಕ್ಕಲೆ ಹೋಗುನು.
ನಡಿಲ್ ನಡಿಲ್,
ಕೊಡಗು
ಸುಮ್ ಸಾಂಗ್ ಬಿಡು.
ಏ ಸತ್ಯವಂತರ ಕತಿ ಕುಂತ ಕೇಳರಿ, ಏನೆಂತ ಹೇಳುವೆ ಆದ
ಅಂತ ಮಾತ
ಆದಂತ
ಈ ಹಾಡಿನ ಮೇಲೆ ಇರ
ಇರಬೇಕು.
ಬೇಕ ಮಮತಾ
ಕೊಡದಂಗ ಆಗುವುದು.
ಅಮೃತ
ಏ ಕೊಳ್ಳೂರಂಬವಳೆ ಗ್ರಾಮದ ಒಳಗ,
ಹೌದು.
ಏ ಕೊಡಗು ಸಂಭು ಸವಿದ್,
ವಿದ್ಯುತ ಹೆಸರಾಗಿ ಆಗಿಯಗ ಗಾಗಿಯಗಾಗಿ ಆ
ಏ ಕೊಡಗು ಸಂಭು ಸವಿದ್ದ ತಾಯಿ.
ಹೆಸರಾದೀತ ಗಿಯಗ ಗಾಗಿಯಗ ಗಿಯ
ಏ ತಾಯಿ ತಂದಿಗೆ ಒಂದೇ ಮಗಳುವ,
ಏನತ್ತಾರು
ಏ ಕಂಡಿವ ಅಂತಾರ
ಜಾತ ಮೂತ್ತ
ತಾಯಿ ತಂದಿಗೆ ಉಮ್ಮೇದಾರ
ತುಂಬುತ್ತ
ಹರುಷದಿಂದ ತೊಟ್ಲಾಗ.
ತೊಟ್ಲಾಗ ಹಾಕಿ
ತೋಗೋತ
ಏ ಕೊಡಗು ಸಂತ ಅದರ ಹೆಸರ ಎಟ್ಟಾರುವ, ಏ ಮೇಯ ಬಣ್ಣ ಬಂಗಾರ,
ಬಂಗಾರ ಕೋಸ ಬೆಳೆಯೂತ ಗಿಯಗ ಗಾಗಿಯಗ ಗಿಯ
ಏ ಮೇಯ ಬಣ್ಣ ಬಂಗಾರದ ಹೊಳಿತ,
ಕೋಸ ಬೆಳೆಯೂತ
ಗಿಯಗ ಗಾಗಿಯಗ ಗಿಯ
ಏ ನಾಲ್ಕ ವರ್ಷದಾಕಿ ಆದಾಳ ಮಗಳುವ.
ಏನ್ ಮಾಡ್ಯಾರು?
ಏ ಸಾಲಿಗಾಕಿ
ವಿದ್ಯಾ ಕಲಿಸು
ಸೋತ
ಅವರ ಮನೆಯ ದೇವರಿದ್ದ
ಕಲ್ಲಿನಾಥ
ಅವರ ಮನೆಯ ದೇವರಿದ್ದ
ಕಲ್ಲಿನಾಥ
ಏ ಸ್ನಾನ ಮಾಡಿ ಅವ ಜ್ಞಾನ ಮಾಡತಿದ್ದ. ಏ ಪೂಜೆ ಮಾಡತಿದ್ದ
ಏಳು ಹೊತ್ತ ನಾಮ ಭಜಿಸೋತ
ಗೇಯಗ ಗಾಗಿಯಗ ಗೇ ಆ
ಏ ಪೂಜೆ ಮಾಡತಿದ್ದ ಎರಡು ಹೊತ್ತನ
ನಾಮ ಭಜಿಸೋತ
ಗೇಯಗ ಗಾಗಿಯಗ ಗೇಯ
ನಿತ್ಯ ಹೋಗತಿದ್ದ ದೇವರಿಗೆ ಪೂಜೆದ ವ್ಯಾಳಿಗೆ.
ನೀವು ಸರಿಯಾಗಿ ಸಕ್ಕರೆಯ ಹಾಲ ಹಾಲ ಹಾಲ
ಕರಿಯ ಹಾಲ ಕೇಳ ಹಾಲ ಕರಿಯ
ಸೂರಪ್ಪಣ್ಣ ಗೊಬ್ಬರ ದೇವ್ರ ಪದ ಹಾಡತ್ರಿ.
ಅದನ್ನ ಹಾಡತ್ತೀವಿ.
ಹಾಂ, ಅದೇ ಹಾಡ್ರಿ.
ಹಾ ಹಾ, ಸೂರಪ್ಪಣ್ಣ ಕಪೂರ 101.
ಇವತ್ತು ವಾದ್ಮೀದ ಹಾಡಬೇಡ್ರಿ.
ಸೂರಪ್ಪನ ನಿತ್ಯ ಹೋಗತಿದ್ದ ದೇವರಿಗೆ ಪೂಜೆದ ವ್ಯಾಳಿಗೆ ನಿಮ್ಮದಿ
ಸರಿಯಾಗಿ ಸಕ್ಕರೆಯ ಹಾಲ ಹಾಲ
ಕರಿಯ ಹಾಲ ಕೇಳ ಹಾಲ ಕರಿಯ ಹಾಲ
ಪೂಜಾ ಮಾಡಿ ಹಾಲ
ಹಾಲ ಹಾಕವ ಕಲ್ಲಿನ ಮ್ಯಾಲ
ಕಲ್ಲಿನ ಮ್ಯಾಲ ಗೇಯಗ ಗಾಗಿಯಗ ಗೇಯ
ಹಾಲ್ ಹಾಕತ್ತಿದ್ದ ದೇವರಿಗೆ ತರ್ತಿದ್ದ ಹಾಲ ತಿರುಗಿ
ತೀರ್ಥ ತನ್ನ ಮನೆಗೆ ಬಟ್ಟಲ ಬಟ್ಟಲ ಬಟ್ಟಲ
ಮನೆಗೆ ಅರ್ಧ ಬಟ್ಟಲ ಅರ್ಧ ಬಟ್ಟಲ ಆ
ಮಗಳಿಗೆ ಏನು
ಗುರತಿಲ್ಲ.
ಲಾಗಿಯಗ ಗಾಗಿಯಗ ಗೇ ಆ
ಒಂದಿನ ತನ್ನ ಮಗಳಿಗೆ ಹೋಗುವೆ ಊರಿಗೆ
ದೇವರ ಪೂಜೆಗೆ
ಒಯ್ಯಬೇಕ ಹಾಲ ಕೇಳ ಹಾಲ ಹಾಲ
ನೀವು ಹಾಲ ಒಯ್ಯಬೇಕ
ನಾ ಬರುವರಿಗೆ ಪೂಜಾ ಮಾಡಂತ ಹೇಳ್ಯಾನ.
ಮಾಡಂತ ಹೇಳ್ಯಾನ.
ನಾಲಾಗಿಯಗ ಗಾಗಿಯಗ ಗೇ
ಏ ತಂದೆ ಮಾತಿಗೆ ಮಗಳ ಅಂತಳೋ, ತಂದೆ ಮಾತಿಗೆ ಮಗಳ ಅಂತಳೋ. ಏ ತಂದೆ ಮಾತಿಗೆ ಮಗಳ ಅಂತಾಳುವ.
ಏನತಾಳು?
ಏ ದೇವರ ಗುಡಿ ಎಲ್ಲ
ಎಲ್ಲಪ್ಪ
ಗುರತ
ತಂದೆ ಊರಿಗೆ ಹೋಗುದು. ಏ ತಂದೆ ವಾದ ಬಳಿಕ ಸಣ್ಣ ಮಗಳ ತಾನುವ.
ಏನ್ ಮಾಡ್ಯಾಳು?
ಏ ಮುಂಜಾನೆದ್ದ ಜಳಕ
ಮಾಡ್ಯಾಳಲ್ಲ.
ಬಟ್ಟಲ ತುಂಬಿ
ಇಟ್ಟಾಳ
ತಳಹಾಲ
ಕಲ್ಲಿ ನಾತನ ಪೂಜೆಕ ಹೊರಟ.
ಹೊರಟ.
ತಾಳಲ್ಲ
ಏ ಗುಡಿಗೆ ಹೋಗಿ ಸ್ವಚ್ಛ ದೇವರ ಮೇಯ ತೊಳೆದುವ.
ಹೌದಾ?
ಏ ಪೂಜೆ ಮಾಡಿ ನಿಂತಾಳಲ್ಲ.
ಇಟ್ಟಳ ಹಾಲ ಗಿಯಗ ಗಾಗಿಯಗ
ಏ ಪೂಜೆ ಮಾಡಿ ನಿಂತಾಳಲ್ಲ.
ಇಟ್ಟಳ
ಹಾಲ ಗಿಯಗ ಗಾಗಿಯಗ ಗಿಯ
ದೂರ ನಿಂತ ದೇವರಿಗೆ ಅಂತಾಳುವ.
ಏನ್ ಹೇಳ್ತಾಳು?
ಕುಡಿ ಕಲ್ಲಿನಾಥ
ಸಕ್ಕರೆ
ಕರಿ ಹಾಲ
ನಿನ್ನ ಮುಂದ ಇಟ್ಟಿದೆನ
ಬಟ್ಟಲ
ಹಾಲ್ ಹೆಂಗ ಕುಡಿಯತ್ತದ ಬರೀ ಕಲ್ಲ.
ಬರೇ ಕಲ್ಲ.
ಏ ನನ್ನ ಎದುರಿಗೆ ದೇವರ ಹಾಲ ಕುಡಿದುಲ್ಲೆಂದುವ.
ಎಲ್ಲಿ ಹೋಗ್ಯಾಳ?
ಏ ಮರಿಗೆ ಹೋಗಿ ನಿಂತಾಳಲ್ಲ.
ಗುಡಿ ಮಗಲ
ಗಿಯಗ ಗಾಗಿಯಗ ಗಿ
ಏ ಮರಿಗೆ ಹೋಗಿ ನಿಂತಾಳಲ್ಲ.
ಗುಡಿ ಮಗ್ಗಲ
ಗಿಯಗ ಗಾಗಿಯಗ ಗಿಯ
ಅಲ್ಲಿ ಅರ್ಧ ತಾಸು ನಿಂತ ಬಂದಾಳುವ. ಏ ಹಾಗೆ ಎದ್ದು
ಇಟ್ಟಂಗ
ಹಾಲ
ಅಂತಾಳ ಎನ್ನು ಯಾಕ
ಕೊಡದಿಲ್ಲ
ನೀ ಕುಡಿಯೋ ತನಕ ನಾ
ಬಿಡೋದಿಲ್ಲ.
ಏ ನಮ್ಮ ತಂದೆ ತಂದ ಹಾಲ್ ಹೆಂಗ ಕುಡಿತೈತಿ? ಏ ನಾಯನ ವಿಷ ಹಾಕಿ ತಂದಿಲ್ಲ.
ಕೊಲ್ಲೋದಿಲ್ಲ. ಗಿಯಗ ಗಾಗಿಯಗ ಗಿಯ
ಏ ನಾಯನ ವಿಷ ಹಾಕಿ ತಂದಿಲ್ಲ.
ಕೊಲ್ಲೋದಿಲ್ಲ. ಗಿಯಗ ಗಿಯಗ ಗಿಯ
ಮತ್ತ ಅಂತಾಳ್ಯಾಕೋ ಕಲ್ಲಪ್ಪ ಹಾಲ ಕುಡಿಯಪ್ಪ ತೋರ್ಸಬೇಡ.
ರೂಪ ನನ್ನಂತ ಹೇಸಿಗೆ ಹೇಸಿ ಎಂತ ಹೇಸಿಗೆ
ಅನಂತ ಹೇಸಿಗೆ ಹೇಸಿ ಅನಂತ ಹೇಸಿಗೆ ಆ
ಕಣ್ಣ ಮುಚ್ಚಿ ನಿಂತಿದೇನ ಬಟ್ಟಲು ಕೊಡ ಖುಷಿಯ.
ಬಟ್ಟಲ್ ಕೊಡೋ ಖುಷಿಯಾಗಿ
ಯಾಗಿ ಯಾಗಿ ಯಗ ಗಾಗಿ ಯಗ ಗೀ
ಕಣ್ಣ ಮುಚ್ಚಿ ನಿಂತಿದೇನ ಬಟ್ಟಲು ಕೊಡ ಖುಷಿಯ.
ಯಾಗಿ ಯಾಗಿ ಯಗ ಗಾಗಿ ಯಗ ಗೀ
ಕಲ್ಲ ದೇವ್ರ ಕೂತಿ ತೋಗಪ್ಪ ಮಾತಾಡ್ಲಿಲ್ಲ ಸ್ವಲ್ಪ ಕೂಸಿಗೆ ಆತ.
ತಾಪ ಹೊಟ್ಟೆ ಹಸುವಿಗೆ ಹಸುವಿಗೆ ಹೊಟ್ಟೆ ಹಸುವಿಗೆ
ಬಾಳ ದುಃಖ ಬಂದಿತ್ತ.
ಕೂಸಿಗೆ ಯಾಗಿ ಯಗ ಗಾಗಿ ಯಗ ಗೀ
ಹಾಲು ಕುಡಿಸಲ್ದ ಹೋದರ ತಪ್ಪ ನನ್ನ ಮ್ಯಾಲ ಕೋಪ ಆದ.
ನಮ್ಮಪ್ಪ ಅಂದಳ ಮನಸ್ಸಿಗೆ ಅಂದಳು ಮನಸ್ಸಿಗೆ
ಅಂತಳ ಮನಸ್ಸಿಗೆ ಮನಸ್ಸಿಗೆ ಅಂತಳ ಮನಸ್ಸಿಗೆ ಆ
ಹೊತ್ತ ಬಂದಿತ್ತಾರ
ತಾಸಿಗೆ
ಈಗಿ ಯಾಗಿ ಯಗ ಗಾಗಿ ಯಗ ಗೀ
ಏ ಹಾಲ ಕುಡಿಯದಿದ್ರ ಪ್ರಾಣ ಬಿಡುವೇನೋ, ಹಾಲ ಕುಡಿಯದಿದ್ರ ಪ್ರಾಣ ಬಿಡುವೇನೋ. ಏ ಹಾಲ ಕುಡಿಯದಿದ್ರ ಪ್ರಾಣ ಬಿಡುವೇನೋ.
ಹೌದಾ?
ಏ ಮನಸ್ಸಿನ್ಯಾಗ ಮಾಡ್ಯಾಳ
ಮಾಡ್ಯಾಳ ಖಚಿತ
ಖಚಿತ
ದೇವರ ಕೇಳವಲ್ಲ ನನ್ನ.
ನನ್ನ ಮಾತ
ಮಾತ
ನಾಳೆ ಅಪ್ಪ ಬಂದ ಬೀತಾನ.
ಬೈತನ ಮಾತ
ಮಾತ
ಏ ಕೊಳ್ಳೂರಂಬ ಒಳೆ ಗ್ರಾಮದ ಒಳಗ
ಕೊಳಗು ಸಂಭುಸಿದ ವಿತೀತ ಹೆಸರಾದೀತ. ಹೆಸರು ಇಡಬೇಡ, ಹೆಸರು ಇಲ್ಲ ಅವಂಗ.
ಹೆಸರಿಲ್ರಿ.
ಪರಮಾತ್ಮಗ.
ನಿರಾಕಾರ ವಸ್ತು ಅವ ಪಿಟ್ಟೆಲ್ಲ ಮೇಲೆ ಹೋದವ.
ಪಿಟೇಲ್ ನಾವ್ ಹಾದ್ರಲ್ಲ ಅವ್ರಿ.
ನಿರಾಕಾರ ವಸ್ತು ಅದಾನ, ಹೆಸರು ಇಡ್ಲಾಕ ಬರಂಗಿಲ್ಲ ಅವಂಗತ್ತ.
ಹೌದು,
ಬಸಪ್ಪ ಅಂತ ಕರ್ಯಾಣ ಓ ಯಾಕೆ ಕೊಡ್ತಿ ಮತ್ತ?
ನಿನಗೆ ಹೆಸರಿಲ್ಲಲ್ಲ ಬಸಪ್ಪ ಅಂತ ಕರೆ ಅಂಟ್ಲೆ ಓ ಯಾಕೆ ಕೊಡ್ತಿ ಇಟ್ಟು ಹೇಳ.
ನಾ ನಿರಾಕಾರದಾನಿ, ನನಗೆ ಬಸವ ಅನ್ಬೇಡ,
ನಾನು ಪರಮಾತ್ಮ ನಿರಾಕಾರ ಅದನ್ನೇ ಅಂತ ಹೇಳಿದೆ.
ಹೆಸರಿಲ್ಲತ್ತ.
ಪರಮಾತ್ಮ ಜೋರ್ ಕರ್ತ ನಿರಾಕಾರ ಇದ್ದಂದ್ರ ಬಸಪ್ಪ ನಿನಗ ಬಸಪ್ಪ ಅಂತ ಹೆಸರು ಇಡಬಾರ್ದ,
ಹಾ ಹಾ ಇಡಬಾರ್ದು, ನೀನು ಒದರಣ ನೀ ಬರಬಾರ್ದು.
ನೀವು ಒದರಂಟ್ಲೆ ಬರಬಾರ್ದ.
ಹಾ ಯಾಕ ನಾನು ನಿರಾಕಾರ ವಸ್ತು ನನಗೆ ಬಸ್ಸು ಅನ್ಬೇಡ್ರಿ ಅಂತ ಹೇಳ.
ಹಾ, ಹೆಸರು ಇಡಬೇಡ ಅನ್ಬೇಕಾಗಿತ್ತು.
ಹಂಗಿಲ್ಲ ಅದ್ರ ವ್ಯವಹಾರ.
ಅದೊಂದ ಹೆಸರು ಇಡೋರು ಯಾರು ಇಡ್ತಾರೋ?
ಹಾ ಯಾರು ಇಡ್ತಾರು?
ಹೆಂಗಸರ ಇಡ್ತಾರ.
ಯಾಕೆ ಅವ್ರತಾರು
ನಿಮ್ಮ ಅಪ್ಪ ಇಟ್ಟಾನ?
ದುಬ್ನ್ಯಾಗ ಬಡಿತಾರ ಅಂತ ಹೇಳ್ತಾನ್ರಿ ಅವ.
ಹೆಸರಿಲ್ಲದ ವಸ್ತು ಹೆಸರು ಯಾಕೆ ಇಡ್ತಿ ಅಂತ ಬಡಿತಾರತ್ತ ಅವ್ರು. ಹಂಗಿಲ್ಲ ಅದ.
ಇದು ಮಳ್ಳ ಇರ್ತೈತಿ ಓಯಪ್ಪ, ಇದರ ಪಕ್ಕ ಕಿವಿ ನೆಟ್ಟಗಾಗ್ಲಿ, ಇದಕ್ಕೆ ಕೇಳಿಸ್ಲಿ ಅಂತ ಹೇಳಿ ಇದರ ಕಿವಿಯಾಗ ಒದರ್ತಾರ.
ಹಾ ಇಟ್ಟ ಹೆಸರ ಅವ್ರು ಯಾಕೆ ಬಡಿತಾರಂದ್ರ ಇಟ್ಟ ಹೆಸರ ಗಟ್ಟಿ ಉಳಿಲಿ ಅಂತ ಹೇಳಿ ಬಡಿ.
ಹಾ, ಬಡಿತಾರ.
ಹಾ ಇಡ್ಲು ಇಡು.
ಯಾವ್ದ ವಸ್ತು ಹೆಂಗ ಎಟ್ಟು ಬಡಿತಿ ಅಟ್ಟು ಗಟ್ಟಿ ಆಗ್ತೈತಿ.
ಹಾ ಅದಕ್ಕ
ಅದಕ್ಕ ಬಡದ ನಿನ್ನ ಹೆಸರು ಇಡ್ತಾರ.
ಹಾ ಇಡ್ಲಾಕ ಹೇಳಿ ಹತ್ತೇದಿ ಗಟ್ಟಿ ಇಡತ್ತ ಇವನ ತಪ್ಪಡಿಸ್ಬೇಕ ತೊಟ್ಲಾಗಿಂದ.
ಅದನ್ನ ತಪ್ಪ್ಯಾರ ಅವ್ರ. ಅವ್ರಿಗೆ ಬಡಿಬಾರ್ದಾಗಿತ್ತವ್ರ, ಇವನ ತಪ್ಪಡಿಸ್ಬೇಕಾಗಿತ್ತು ಅವ್ರ ತೊಟ್ಲಾಗ. ಬರ್ತಿದ್ದ ನೀವು ನೋಡ್ತಿದ್ನಿಲ್ಲಿ ಹಾಡ್ಲಾಕ.
ನಿರಾಕಾರ ವಸ್ತು ಅತ್ತ.
ಹೆಸರಿಲ್ಲ ಅಂತ ಹೇಳಿದಿ, ಪರಮಾತ್ಮಗ ಹೆಸರಿಲ್ಲ, ನಿರಾಕಾರದ ಅಂತ ಹೇಳ್ತಿ.
ಹಾ ಹಾ
ನಿರಾಕಾರ ಇದ್ದಂದ್ರ ಪರಮಾತ್ಮ ಈ ಹೆಸರು ಯಾಕೆ ಬತ್ತಿ ಇವಂಗ?
ಹಾ ಬಂದೈತ್ಲ
ಪರಮಾತ್ಮ ಅಂದಾರ ಇವಂಗ.
ಅದಾರ ಇಡಬಾರ್ದಲ.
ಎದಕ್ಕೆ ಹೆಸರಿಟ್ರು? ಎಲ್ಲಿ ರೂಪ ಐತಿ ಅಲ್ಲಿ ನಾಮ ಐತಿ, ಎಲ್ಲಿ ನಾಮ ಐತಿ ಅಲ್ಲಿ ರೂಪ ಐತಿ.
ಅವಂಗೊಂದು ರೂಪ ಐತಿ, ಅವ್ರ ಹೆಸರು ನಿನಗಿಟ್ಟಿಲ್ಲ, ತೆಳಗೊಂದು ತೊಟ್ಲಾಗ ಬಿದ್ದೈತಿ ನೋಡ, ಅದಕ್ಕಿಟ್ಟಾರ.
ರೂಪಿಗಿಟ್ಟಾರ ರೂಪ, ರೂಪಿಗಿಟ್ಟಾರ ಅವ್ರ.
ಹಾ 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 ಹಾ
ಆ ರೂಪನ ಹೆಣ್ಣೈತಿ. ನಿನಗೊಂದು ಹೇಳ್ತನ ಕೇಳ ಬಸವಣ್ಣ ಮಾತ, ಬೆಳಸಪ್ಪನ ಬ್ಯಾಡ ಅಂದಿಲ್ಲ, ನನ್ನ ಬಿಟ್ಟು ಬೆಳೆಸೋಣ.
ಹಾ ಹಾ ಬಿಟ್ಟು ಬೆಳೆಸ್ಲಾಕ ಬರಂಗಿಲ್ಲ.
ರೂಪ ಹೆಣ್ಣ, ರಕ್ತ ಹೆಣ್ಣ, ಮಾಂಸ ಹೆಣ್ಣ, ರೋಮ ಹೆಣ್ಣ, ಕಣ್ಣಿಗೆ ಕಾಣಿಸೋದೆಲ್ಲ ಹೆಣ್ಣ.
ಹಾ ಬರೇ
ಇದನ್ನ ಬಿಟ್ಟು ಪರಮಾತ್ಮ ಎಲ್ಲಿ ಅದಾನ?
ಎಲ್ಲಿದ ನೀವು ಎಲ್ಲಿ ಗೊತ್ತೈತಿ ಅದ?
ಇಂದಿಗೆ 3 ದಿವಸ ಆಗ್ಯದರಿಪ್ಪ.
ಅಂದಾಜ್ ಮೇಲೆ ಅಪ್ಪ ಆತ ನೀವು, ಅಂದಾಜ್ ಮೇಲೆ ಅಪ್ಪ.
ಹಾ, ಹಂಗಾಗೋದು ಬೇಡ.
ಅದ ಹೆಂಗೈತಿ ಅಲ್ಲಿ ಹೆಣ್ಣಿಗೆ ಹೆಸರಿಡಾಕ ಕೂರ್ ಅನ್ನತ್ತಾರ, ಗಂಡಿಗೆ ಹೆಸರಿಡಾಕ ಕೂರ್ ಅನ್ನತ್ತಾರ.
ಹಾ, ಹೌದು ಹೌದ್ರಲ್ಲ
ಆ ಕೂರ್ ಅನ್ನೋದೇನು ಹೆಣ್ಣೈತಿ ಗಂಡೈತಿ ಅದು?
ಹಾ, ಅದ್ ಬೇಕಾಗೈತಿ ನೋಡ್ರಿ.
ನೋಡು ಹೇಳ ಬಂದ.
ನನಗಟ್ಟ ಕೂರತಾರ ತಾವ್ ಹೇಳ್ತಂದ್ರೆ.
ಇಲ್ಲ ಹೆಣ್ಮಕ್ಳಿಗೆ ಹೆಸರಿಡಾಕ ಕೂರ್ ಅನ್ನತ್ತಾರು.
ಅತಾರು.
ಹಾ ಎಲ್ಲ ಕೂರ್.
ಅದೇನು ಹೆಣ್ಣೈತ್ಯೋ ಗಂಡೈತ್ಯೋ
ಆ ವಸ್ತು ಏನು ಹೆಣ್ಣೈತಿ ಗಂಡೈತಿ ಅದು ಕೂರ್ ಅನ್ನೋದು ಹೇಳ ನೋಡ ಬಂದ.
ಬಂದು ಹೇಳ.
ಏ ಸಿಟ್ಟಿಗೇರಿ ಕಟ ಕಟ ಹಲ್ಲ ತಿಂದುವ,
ಹಾ ಏನ್ ಮಾಡ್ಯಾಳ?
ಏ ಓಡೋಗಿ ಕಲ್ಲಿಗೆ ಹಾಯ್ದ, ಅಲ್ಲಂದ ಎದ್ದ ಬಂದ
ಹಾಯ್ದ
ಕಂದ ಗೊರಳ
ನಿನ್ನ ಭಕ್ತಿಗೆ ಮೆಚ್ಚನೆ ವರು ಬೇಡ ಮಗಳ.
ವರು ಬೇಡ ಮಗಳ
ಏ ಕೊಡಗು ಸಂತಾಳ ಆಗ ಬೇಡಿದ ಕೊಡಕ್ಯಂತ.
ಹಿಂದಾಗಡೆ ಕೊಡಕ್ಕೆ.
ಏ ಮೊದಲ ಹಾಲ ಕೊಡಿ ಜಳ ಜಳ.
ದೇವರಾದ ಮರುಳಾಗಿಯಗ ಗಾಗಿಯಗ ಗೇಯ.
ಏ ಮೊದಲ ಹಾಲ ಕೊಡಿ ಜಳ ಜಳ.
ದೇವರಾದ ಮರುಳಾಗಿ
ಗೀಯಗ ಗಾಗಿಯಗ ಗೀ ಹಾ.
ಹಾಲ ಕೊಡದ ದೇವರ ಮಗಳಿಗಂತಾನುವ.
ಏನ ತಾನು?
ಏನ ಬೇಡತಿ ಬೇಡವ್ವ
ಹೊರಗಳ
ಆ ಕೊಡಗುಸ ಆವಾಗ
ಅಂತಾಳ
ನಾನ್ ನೆನೆಸಿದಾಗ
ಬರ್ಬೇಕ ಸರಳ.
ಬರಬೇಕ.
ಏ ತಂದಿ ಬರೋತಾನ ಹಾಲ ಕುಡಿಬೇಕಂತ.
ಹೌದು.
ಏ ಬೇಡ್ಕೊಂಡ ಜೋಡ್ಸ್ಯಾಳ ಕರಗಳ.
ಇಳು ಹೊರಗಳ ಗೀಯಗ ಗಾಗಿಯಗ ಗೇಯ.
ಏ ಬೇಡ್ಕೊಂಡ ಜೋಡ್ಸ್ಯಾಳ ಕರಗಳ.
ಇಳು ಹೊರಗಳ ಗೀಯಗ ಗಾಗಿಯಗ ಗೇಯ.
ಆಶೀರ್ವಾದ ಮಾಡಿ ಅಗ್ರಸನಾದ.
ಏನ್ ಮಾಡ್ಯಾಳು?
ಏ ಮನಿಗೆ ಹೊರಟ ಬಂದ್ರ ಸಣ್ಣ ಮಗ
ಸಣ್ಣ ಮಗಳ
ನಿತ್ಯ ಹಾಲ ಕುಡಿಸತಿದ್ರ
ಹಗಲಿರಳ
7 ವರ್ಷದಕ್ಕಿ ಮನಸ್ಸು
ಸಿಟ್ಟ ಸರಳ.
ಏ ನಾಲ್ಕಾರು ದೂಸಿಗೆ ಅವರ ತಂದಿ ಬಂದಾನುವ.
ಏನ್ ಹೇಳ್ತಾಳ?
ಏ ಎಲ್ಲ ವರ್ತಂತ ತಿಳಿಸ್ಯಾಳ.
ಪೂಜೆ ಬೆಳಸ್ಯಾಳ ಗೀಯಗ
ಏ ಎಲ್ಲ ವರ್ತಂತ ತಿಳಿಸ್ಯಾಳ. ಪೂಜೆ
ಬೆಳಸ್ಯಾಳ ಗೀಯಗ ಗಾಗಿಯಗ ಗೇಯ.
ಎಡ ಹೊತ್ತ ದೇವರ ಪೂಜೆ ಮಾಡಿ ಎಲ್ಲದ ಗಾಡಿ ಬೀಡಿ ಹಚ್ಚಿ
ಕೊಡಸತಿಳ ಹಾಲ ಕೇಳ ಕೊಡಸತಿಳ ಹಾಲ.
ತಂದೆ ಮುಂದ ಹೇಳ ಇದನ್ನೆಲ್ಲ.
ಗೀಯಗ ಗಾಗಿಯಗ ಗೇಯ.
ತಂದೆ ಕೇಳಿ ಆದ ಬೆಂಕಿ ಕೀಡಿ ಹಾಲಿನ ಎಡಿ ಹೆಂಗ ಕುಡಿತಾಳ?
ಬರಕಾಲ ಕೆಳಕಲ್ ಕೇಳ ಬರಕಾಲ.
ಎಷ್ಟೋ ದಿವಸ ಪೂಜೆ ಮಾಡಿನಿ
ಎಂದು
ಕೊಡದಿಲ್ಲ ಗೇಯಗ ಗಾಗಿಯಗ ಗೇಯ.
ಸುಳ್ಳ ಹೇಳಕ್ಕೆಲ್ಲ ನಾ ಬರಡಿ ತೋರಸ್ತೇನ ನಡಿ ಸಂತೋಷ
ಪಾಡಿ
ನೋಡಿದ ಮ್ಯಾಲ ಕೆಳ ನೋಡಿದ ಮ್ಯಾಲ ಆ
ಕೆಳ ಮ್ಯಾಲ
ಕಲ್ಲಿನಾಥನ ರೂಪಕ ಬೆಲೆ ಇಲ್ಲ.
ಬೆಲೆ
ಗಿಯಗ ಗಾಗಿಯಗ ಗೇಯ.
ಏ ತಂದೆ ಮಾತಿಗೆ ಮಗಳ ಅಂತಳೋ, ತಂದೆ ಮಾತಿಗೆ ಮಗಳ ಅಂತಳೋ. ಏ ಮಗಳ ಮಾತಿಗೆ ತಂದೆ ಅಂತಾನುವ.
ಹೌದಾ ಹುಲಿ?
ಏ ಭಕ್ತಗಾದಿತ್ತ
ವಿಪರೀತ
ಮತ್ತ ಅಂತಾನ ಇದು
ಇದ ಎಂತ
ಗಮ್ಮತ್ತ
ನಾಳಿಗೆ ನೋಡು ನಂದ ಹೊರಡಲಿ.
ಅಲಿ ಹೊತ್ತ
ಏ ಕೊಳ್ಳೂರಂಬ
ಕೊಳ್ಳೂರಂಬ ಒಳ ಗ್ರಾಮದ ಒಳಗ
ಸಡಗು ಸಂಭವಿತ ಬೀಸಿದ.
ಸೀತ ಹೆಸರದೀತ ಗೇಯಗ ಗೇಯಗ ಗೇಯ.
ಏ ಮುಂಜಾನೆದ ತಂದಿ ಮಗಳಿಗಂತಾನುವ.
ಏನತ್ತಾನು?
ಏನ್ ನಡಿಯವ್ವ ಗುಡಿಗೆ ಹೋಗಿ
ನೋಡೋಣ
ನಿನ್ನ ಮಾತ ಪರೀಕ್ಷೆಯ
ಮಾಡೋಣ
ತಂದಿನ ಕರ್ಕೊಂಡ ಹೊರಟ.
ತಳತಾನು
ಏ ಗುಡಿಗೆ ಹೋಗಿ ಘೋರ ದನಿ ಮಾಡಿ ಕರಿತಾಳುವ. ಏ ಎಲ್ಲಿದ್ದಿ ಕಲಿನಾಥ ಬಾರು
ಬಾರೋ ನೀನು
ತೋರ ಮುಖವನ್ನು ಗಿಯಗ ಗಾಗಿಯಗ ಗೇಯ.
ಏ ಎಲ್ಲಿದ್ದಿ ಕಲಿನಾಥ ಬಾರು ನೀನು.
ತೋರು
ಮುಖವನ್ನು ಗಿಯಗ ಗಾಗಿಯಗ ಗೇಯ.
ಮೊದಲಿನ ಭಕ್ತ ಬಂದನಂತ ತಿಳಿದುವ.
ಏನ್ ಮಾಡಿದೆ ದೇವರ?
ಏ ಕಲ್ಲಿನಾಥ ಸ್ವಲ್ಪ
ತಡದಾನು
ಅವರ ತಂದಿ ಒಂದೇ ಹಠ ಹಿಡದ,
ಹಿಡದಾನು
ನೀ ತೋರ್ಸದಿದ್ರ ನಿನಗ.
ಹೊಡೆದೇನು.
ಏ ಕಲ್ಲಿನಾಥನ ಕರೆದಾಗ ಬರ್ತೀನಂತ.
ಏನ್ ಮಾಡ್ಯಾನ?
ಏ ವಚನ ಕೊಟ್ಟ ಹೆಂಗ ಬೀಳ್ತಾನೋ
ದೇವ್ರ ನಡತೇನು ಗೀಯಗ ಗಾಗಿಯಗ ಗೇಯ.
ಏ ವಚನ ಕೊಟ್ಟ ಹೆಂಗ ಬಿಡತಾನೋ ದೇವರ
ನಡತೇನು ಗೀಯಗ ಗಾಗಿಯಗ ಗೇಯ.
ಏ ಬಾರೋ ಕಲ್ಲಿನಾಥ ಅಪ್ಪ ಬಂದಾನುವ.
ಎದಕ್ಕೆ ಬಂದಾನ?
ಏ ತೋರಿಸುವುದಕ್ಕಾಗಿ ಕರೆದ
ತಂದೇನು
ಕಲ್ಲಿನಾಥ ಪ್ರತ್ಯಕ್ಷೆ
ಬಂದಾನು.
ಅವರ ತಂದೆ ಪಾದಕ್ಕೆ ಹೋಗಿ
ಹೋಗಿ ಪಾದ
ಕೊಂದ್ಯಾನು.
ಏ ದಂಡೇನಾದೇ ದೇವ ಮಗಳ ಪುಣ್ಯದಿಂದ.
ಹೌದು.
ಏ ನನ್ನ ಚಪ್ಪ ಮಾಡರೆಂದ
ನಾನು ನಿಮ್ಮ
ಕಂದನಾನು ಗೀಯಗ ಗಾಗಿಯಗ
ತಂದಿ ಮಗಳಿಗೆ ಆಶೀರ್ವಾದ ಪುನಃ ಮಾಡಿದ ತಿಳಿಸಿ ಹೇಳಿ.
ಹೇಳಿದ ವಿಷ ಅವರೀಗ
ಅವರೀಗ ಅವರಿ ಹೇಳ್ದ ಅವರೀಗ ಆ
ನಿಮ್ಮ ಕೀರ್ತಿ ಉಳಿಸುವೆ ಜಗದಾಗ.
ಗಾಗಿಯಗ ಗಾಗಿಯಗ ಗೇಯ.
ಕಿತ್ತ ಕೀರ್ತಿ ಗಳಿಸಬೇಕ ಬಂದ ಮಾನವಾದಿಂದ ವ್ಯಾಪಾರ ಭವದಂದ
ಮಾಡಿ ಕೊರಿ ಬೇಗ ಕೇಳ ಬೇಗ ಬೇಗ.
ಕೊರಿ.
ಈ ಮೂರ ದಿನದ ಸಂತ್ಯಾಗ.
ಗಾಗಿಯಗ ಗಾಗಿಯಗ ಗೇಯ.
ಏ ವಸದಿ ಒಳಗ ಹೆಸರಾದಂತ ಗ್ರಾಮ, ವಸದಿ ಒಳಗ ಹೆಸರಾದಂತ ಗ್ರಾಮ. ಏ ವಸದಿ ಒಳಗ ಹೆಸರಾದಂತ ಗ್ರಾಮ. ಏ ಇಂಗಳೇಶ್ವರ ಬಂಗಾರದಂತ
ಬಂಗಾರದಂತ
ಈರಣ ಪೌಳಿ ಜಗಿ ಜಗಿಸು
ಜಗಿ ಜಗಿ
ಜಗಿಸೂತ
ಲೈನ ಮಾರ್ಗ ಹಿಡ್ದಂಗ ಲಾಲ ಸನಕ.
ಸನ ಕವಿತ.
ಏ ಕೊಳ್ಳೂರ
ಕೊಳ್ಳೂರಂಬುವಳೆ ಗ್ರಾಮದ ಒಳಗ
ಕೊಡಗು ಸಂಬುಸಿಸ ಬಿದ್ದಿತ
ಹೆಸರಾದೀತ ಗೇಯಗ ಗೇಯಗ ಗೇಯ.